ಶಿಕ್ಷಣ ರಂಗದ ಪ್ರತಿಭೆ, ವಿಚಾರವಾದಿ ಚಿಂತಕ Dr. H. Narasimhaiah. ಲೇಖಕರು M. K. Gopinath. ಮೌಲ್ಯ ಪ್ರಜ್ಞೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಗಳಿಸಿಕೊಡಲು ನಡೆದ ಆಂದೋಲನ ದೀರ್ಘಾವಧಿಯದಾಗಿತ್ತು. ಆ ಸಂಗ್ರಾಮದಲ್ಲಿ ಪ್ರಾಣ ತೆತ್ತವರ ಸಂಖ್ಯೆ ಗಣನೀಯ. ಚಳವಳಿಗೆ ಧುಮುಕಿ ಮನೆ ಮಠ ಕಳೆದುಕೊಂಡವರ ಹೆಸರುಗಳ ಪಟ್ಟಿಯೂ ಸಾಕಷ್ಟು ದೊಡ್ಡದೇ. ಇದ್ದ ನೌಕರಿಯನ್ನು ಕಳೆದುಕೊಂಡವರು, ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿದವರು, ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿ ಎಂದು ಆಗ ನಮ್ಮನ್ನಾಳುತ್ತಿದ್ದ ಆಂಗ್ಲರನ್ನು ಸ್ವಲ್ಪ ಜೋರಾಗಿ ಕೇಳಿದ್ದೇ ಮಹಾಪರಾಧವಾಗಿ ತಿಂಗಳುಗಟ್ಟಲೆ ಸೆರೆಮನೆವಾಸ ಅನುಭವಿಸಿದವರು ಸಾಕಷ್ಟು ಮಂದಿ. ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಬಂದಿತಷ್ಟೇ. ಸ್ವಾತಂತ್ರ್ಯ ಲಭಿಸಿದ್ದೇ ತಡ ಅದಕ್ಕಾಗಿ ಹೋರಾಡಿದ್ದ ಜನ, ತ್ಯಾಗ ಬಲಿದಾನಗಳನ್ನು ಮಾಡಿದ್ದ ಮಂದಿ ಒಳ್ಳೆಯ ದಿನಗಳನ್ನು ಕಾಣುವಂತಾಯಿತು. ಅಂತಹವರಿಗೆ ನವಭಾರತದ ಸ್ವತಂತ್ರ ಸರ್ಕಾರವು ಮಾಸಾಶನ, ಪೆನ್ಷನ್ ನೀಡುವುದರ ಮೂಲಕ, ಭೂಮಿ ಕಾಣಿಕೆಗಳನ್ನು ಕೊಡುವುದರ ಮುಖಾಂತರ ದೊಡ್ಡ ರೀತಿಯಲ್ಲಿ ಪರಿಹಾರ ಒದಗಿಸಿತು. ಹೀಗೆ ಸರ್ಕಾರದ ಕೃಪಾಕಟಾಕ್ಷಕ್ಕೆ ಪಾತ್ರರಾದ ರಾಜಕೀಯ ಸಂತ್ರಸ್ತರ ಪೈಕಿ ಕೆಲವರು ಮುಂದೆ ಸರ್ಕಾರದಿಂದ ಲಭ್ಯವಾಗಿದ್ದ ಜಮೀನನ್ನು ಮಾರಾಟ ಮಾಡಿ ಕುಬೇರರಾದರು. ಈಗಲೂ ಕೆಲವು ಸ್ವಾತಂತ್ರ್ಯ ಹೋರಾಟಗಾರರು ಸರ್ಕಾರ ಕೊಡುವ ಪೆನ್ಷನ್ ಪಡೆಯುತ್ತಿದ್ದಾರೆ. ಬಡತನ ಇನ್ನಿಲ್ಲದ ಹಾಗೆ ಕಾಡುತ್ತಿದ್ದ ದಿನಗಳಲ್ಲೂ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿ ಪುಣೆಯ ಯರವಾಡ ಜೈಲಿನಲ್ಲಿ ಐದು ತಿಂಗಳ ಕಾಲ ಸೆರೆಯಿದ್ದ ಸ್ವಾತಂತ್ರ್ಯ ಸೇನಾನಿಯೊಬ್ಬರು ಸರ್ಕಾರದಿಂದ ಒಂದು ಚಿಕ್ಕಾಸನ್ನೂ ಪರಿಹಾರವಾಗಿ ಪಡೆಯಲಿಲ್ಲ. ಹಾಗೆ ಸರ್ಕಾರದ ಸ್ವತ್ತನ್ನು ಲಪಟಾಯಿಸಲು ಕಿಂಚಿತ್ತೂ ಮನಸ್ಸು ಕೊಡದ ಬಲವಾದ ಮೌಲ್ಯ ಪ್ರಜ್ಞೆಯಿದ್ದ ದೇಶಭಕ್ತ ಮತ್ತಾರೂ ಅಲ್ಲ, ಅವರು ಎಚ್ ನರಸಿಂಹಯ್ಯ. ಹೊಸೂರು ನರಸಿಂಹಯ್ಯ ಎನ್ನುವುದು ಅವರ ಪೂರ್ತಿ ಹೆಸರು. ಅವರ ಸಂಕ್ಷಿಪ್ತ ನಾಮ ಎಚ್ ಎನ್. ನಾಡಿನ ಜನತೆಗೆ ನ್ಯಾಷನಲ್ ಕಾಲೇಜ್ ನರಸಿಂಹಯ್ಯನವರು. ತಮ್ಮ ಇಡೀ ಬದುಕನ್ನು ನ್ಯಾಷನಲ್ ಕಾಲೇಜಿನ ಒಂದು ಪುಟ್ಟ ಕೋಣೆಯಲ್ಲೇ ಕಳೆದ ಎಚ್ ನರಸಿಂಹಯ್ಯನವರು ಸ್ವಾತಂತ್ರ್ಯ ಸಂಗ್ರಾಮದ ಅಂಗವಾಗಿ ನಡೆದ ಕ್ವಿಟ್ ಇಂಡಿಯಾ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳವಳಿಯಲ್ಲಿ ಭಾಗವಹಿಸಿದ ಹಲವಾರು ಮಂದಿಯಲ್ಲಿ ಒಬ್ಬರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡವರಿಗೆ ಸ್ವಾತಂತ್ರ್ಯಾನಂತರದ ಭಾರತ ಸರ್ಕಾರ ಕೊಡಮಾಡಿದ ಪೆನ್ಷನ್ ಬಗೆಗೆ ನರಸಿಂಹಯ್ಯನವರ ನಿಲುವು ಏನಿತ್ತೆಂಬುದರ ಬಗೆಗೆ ಒಂದು ಘಟನೆಯನ್ನು ಇಲ್ಲಿ ಉಲ್ಲೇಖಿಸಬಹುದು. ನರಸಿಂಹಯ್ಯನವರಿಗೆ ಚೆನ್ನಾಗಿ ಪರಿಚಯವಿದ್ದ ದೊಡ್ಡ ಮನುಷ್ಯರೊಬ್ಬರು ಕ್ವಿಟ್ ಇಂಡಿಯಾ ಚಳುವಳಿಗೂ ಮುಂಚೆ ನಡೆದ ಯಾವುದೋ ಒಂದು ಆಂದೋಲನದಲ್ಲಿ ಭಾಗವಹಿಸಿ ರಾಜಕೀಯ ಸಂತ್ರಸ್ತ ಎನಿಸಿಕೊಂಡರು. ಸ್ವಾತಂತ್ರ್ಯಾನಂತರ ಈ ದೊಡ್ಡ ಮನುಷ್ಯರು ನಾಲ್ಕು ಮನೆ, ಸಾಕಷ್ಟು ಆಸ್ತಿಪಾಸ್ತಿ ಮಾಡಿಕೊಂಡು ಸಮಾಜದಲ್ಲಿ ಆಢ್ಯರಾದರು. ಈತ ಒಂದು ಸಲ ನರಸಿಂಹಯ್ಯನವರಿಗೆ ಸಿಕ್ಕಿ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಮಾತಿನ ಮಧ್ಯೆ, ನೀವು ಸ್ವಾತಂತ್ರ್ಯ ಯೋಧರ ಮಾಸಾಶನವನ್ನು ತೆಗೆದುಕೊಳ್ಳುತ್ತಿದ್ದೀರಾ ಎಂದು ನರಸಿಂಹಯ್ಯನವರನ್ನು ಕೇಳಿದರು.
ಇಲ್ಲ ಎಂದರು ಎಚ್ ಎನ್. ನಾನು ತೆಗೆದುಕೊಳ್ಳುತ್ತಿದ್ದೇನೆ, ನೀವು ತೆಗೆದುಕೊಳ್ಳಿ ಎಂದು ನರಸಿಂಹಯ್ಯನವರಿಗೆ ಉಪದೇಶ ಮಾಡಿದರು. ನರಸಿಂಹಯ್ಯನವರು ಕೊಟ್ಟ ಉತ್ತರ ಅವರ ಸ್ವಾಭಿಮಾನವನ್ನು, ಅವರಿಗಿದ್ದ ಮೌಲ್ಯಪ್ರಜ್ಞೆಯನ್ನು, ಹಾಗೆಯೇ ಅವರ ಎಣೆಯಿಲ್ಲದ ದೇಶಪ್ರೇಮವನ್ನು ಸೂಚಿಸುತ್ತದೆ. ಅವರೆಂದರು, ನನಗೆ ಊಟಕ್ಕಾಗುವಷ್ಟು ಹಣವಿದೆ, ಅಲ್ಲದೆ ನಾವೆಲ್ಲ ಅಂದು ಸ್ವಾತಂತ್ರ್ಯ ಚಳುವಳಿಗಳಲ್ಲಿ ಭಾಗವಹಿಸಿದ್ದು ಕರ್ತವ್ಯ ಪಾಲನೆಗಾಗಿ. ಅದಕ್ಕೆ ಪ್ರತಿಫಲವಾಗಿ ಇಂದು ಮಾಸಾಶನವನ್ನೋ ಅಥವಾ ಇನ್ಯಾವುದೋ ಸೌಲಭ್ಯವನ್ನೋ ಪಡೆಯುವುದಕ್ಕಾಗಿ ಅಲ್ಲ. ಜೈಲಿಗೆ ಹೋದದ್ದು ಒಂದು ಲೇವಾದೇವಿ, ಎನ್ಕ್ಯಾಶ್ಮೆಂಟ್ ಆಗಬಾರದು. ಸ್ವಾತಂತ್ರ್ಯ ಯೋಧರ ಮಾಸಾಶನದ ವ್ಯವಸ್ಥೆ ತುಂಬಾ ಬಡವರಿಗಾಗಿ ಮಾಡಿದ್ದು. ಇಷ್ಟನ್ನು ತಮ್ಮ ಆತ್ಮಕಥೆಯಲ್ಲಿ ನೇರ ಮಾತುಗಳಲ್ಲಿ ಬರೆದಿರುವ ಎಚ್ ಎನ್ ಮುಂದುವರೆದು ಹೀಗೆ ಬರೆಯುತ್ತಾರೆ: ಎಲ್ಲಿಯವರೆಗೆ ಸೇವೆಗೆ, ಕರ್ತವ್ಯ ಪ್ರಜ್ಞೆಗೆ, ಮೌಲ್ಯಕ್ಕೆ, ಗಾಂಧೀಜಿಯ ಮೂಲ ತತ್ವಗಳಿಗೆ ನಾವು ಆದ್ಯತೆ ಕೊಡುವುದಿಲ್ಲವೋ ಅಲ್ಲಿಯ ತನಕ ನಮ್ಮ ದೇಶಕ್ಕೆ ಉಳಿಗಾಲವಿಲ್ಲ. ನರಸಿಂಹಯ್ಯನವರನ್ನು ಬಾಳಿನುದ್ದಕ್ಕೂ ನಡೆಸಿದ್ದೇ ಸೇವೆ, ಕರ್ತವ್ಯ ಪ್ರಜ್ಞೆ, ಮೌಲ್ಯಗಳು ಮತ್ತು ಗಾಂಧೀಜಿ ಪ್ರತಿಪಾದಿಸಿದ ಜೀವನ ವಿಧಾನ. ಎರಡು. ಹುಟ್ಟಿದೂರು ಹೊಸೂರು. ನನ್ನ ಜೀವನವೆಲ್ಲ ಹೋರಾಟವೇ ಆಯಿತು. ವಿದ್ಯಾರ್ಥಿಯಾಗಿದ್ದಾಗ ನನ್ನ ಉಳಿವಿಗಾಗಿ ಆದಷ್ಟು ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಬೇಕೆಂಬ ಹಠ. ನ್ಯಾಷನಲ್ ಕಾಲೇಜಿಗೆ ಸೇರಿದಾಗ ನಮ್ಮ ಕಾಲೇಜು ಎಲ್ಲಾ ಕಾಲೇಜುಗಳನ್ನು ಮೀರಿಸಬೇಕೆಂದು ಪಟ್ಟ ಸತತ ಪ್ರಯತ್ನ. ಸ್ವಾತಂತ್ರ್ಯ ಚಳುವಳಿಗಳಲ್ಲಿ ಹೋರಾಟ, ಹಿಡಿದ ಎಲ್ಲಾ ಕೆಲಸಗಳನ್ನೂ ಯೋಜನೆಗಳನ್ನೂ ಒಂದು ಕಾಲದ ಮಿತಿಯಲ್ಲಿ ಅತ್ಯಂತ ಒಪ್ಪವಾಗಿ ಪೂರೈಸಬೇಕೆಂಬ ಛಲ. ಅರ್ಥವಿಲ್ಲದ ನಂಬಿಕೆಗಳ, ಸಂಪ್ರದಾಯಗಳ, ಮೂಢನಂಬಿಕೆಗಳ, ಪವಾಡ ಪುರುಷರ ವಿರುದ್ಧ ನನ್ನ ಜೀವನ ಪರ್ಯಂತ ಸೆಣಸಾಟ. ಹೀಗೆ ನನ್ನ ಜೀವನವೆಲ್ಲ ಹೋರಾಟವೇ ಆಯಿತು.
Sample complete. Ready to continue?